ಕಾಂಗ್ರೆಸ್ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರಾಗಿ ನಂದ ಎನ್ ಆಯ್ಕೆ, ಕಾರ್ಯಕರ್ತರಿಂದ ಸಂಭ್ರಮಾಚರಣೆ. ಪ್ರಾಮಾಣಿಕತೆ ಸಂದ ಗೌರವ ನಂದ ಎನ್ ಕಾಂಗ್ರೆಸ್ ಕಾರ್ಮಿಕ ರಾಜ್ಯಾಧ್ಯಕ್ಷ ಸ್ಥಾನ. ನಂದ ರಾಜ್ಯಾಧ್ಯಕ್ಷ ಕಾರ್ಯಕರ್ತರಿಗೆ ಮಹಾದಾನಂದ. ಅಧಿಕಾರ ಬರೋದು ಸುಲಭ, ನಿಭಾಯಿಸೋದಿರೋದು ಮುಂದಿನ ಗುರಿ, ಹಿರಿಯ ಕಾಂಗ್ರೆಸ್ ಮುಖಂಡ ಕಿವಿಮಾತು. ಬಾಲಕಾರ್ಮಿಕ ಪ್ರಚೋದಕರಿಗೆ ಕಾನೂನಿನ ಕುಣಿಕೆ ರೆಡಿ. ಕಾರ್ಮಿಕ ಇಲಾಖೆಯ ಭ್ರಷ್ಟ ವಾಸನೆಯನ್ನ ಕಂಡು ಹಿಡಿಯುವೆ ಯುವ ನೂತನ ಕಾರ್ಮಿಕ ರಾಜ್ಯಾಧ್ಯಕ್ಷ ಮಾತು. ನನ್ನ ಕಾರ್ಯವೈಖರಿ, ಅನುಭವಿಗಳ ಸಹಕಾರದೊಂದಿಗೆ ನನ್ನ ಜವಾಬ್ದಾರಿ ನಿಭಾಯಿಸುವೆ.
ಊರು ಊರಲ್ಲಿ ಪ್ರತಿ ಒಂದು ಏರಿಯಾಲ್ಲೂ ನಮ್ಮ ಇಂಟೆಕ್ ಆಗಿರುವಂತ ಯೂನಿಯನ್ ಕಾಂಗ್ರೆಸ್ ಅವ್ರನ್ನ ಲೀಡರ್ನ ನಾವು ಸೃಷ್ಟಿ ಮಾಡ್ತೀವಿ.
ಬಹಳಷ್ಟು ನಮ್ ಕ ಸಂತೋಷ ಆದ ಸುದ್ದಿ. ನಮ್ಮ ಈ ಮುಖಂಡರೆಲ್ಲನೂ ಚಿಕ್ಕಬಳ್ಳಾಪುರದಿಂದ ಅವ್ರ ಬೆನ್ನಿಂದ ಇದ್ದು ಅವ್ರು ಏನು ಹೋರಾಟ ಮಾಡಿದ್ರು ನಾವು ಆ ಹೋರಾಟಕ್ಕೆ ನಾವು ಸಿದ್ಧವಾಗಿರ್ತೀವಿ.
ಯಾರು ನಿನ್ನನ್ನ ಹೀಯಾಳಿಸುವಾಗಿ ಮಾತಾಡ್ತಾರೋ ಮುಂದೊಂದು ದಿನ ಅವರು ನಿನ್ನನ್ನು ಹೊಗಳಿ ನಿನ್ನ ಬೆನ್ನ ಹಿಂದೆ ಕೈ ತಡ್ತಾರೆ.
ಪಕ್ಷ ಸಂಘಟನೆ, ನಿಸ್ವಾರ್ಥ ಸೇವೆ ಹಾಗೂ ಪ್ರಾಮಾಣಿಕತೆಯ ಆಧಾರದಲ್ಲಿ ನಂದಕುಮಾರ್ ಅವರನ್ನ ರಾಜ್ಯ ಕಾಂಗ್ರೆಸ್ ಕಾರ್ಮಿಕ ಘಟಕದ ಅಧ್ಯಕ್ಷರನ್ನಾಗಿ ನೇಮಿಸಿ ಸರ್ಕಾರ ಆದೇಶಿಸಿದೆ. ರಾಜ್ಯಾಧ್ಯಕ್ಷರ ಆಯ್ಕೆ ಹಿನ್ನೆಲೆ ನಂದಕುಮಾರ್ ಅವರನ್ನ ಗಜಮಾಲೆಯೊಂದಿಗೆ ಸನ್ಮಾನಿಸಿದ ಕಾರ್ಯಕರ್ತರು ಪಟಾಕಿ ಸಿಡಿಸುವ ಮೂಲಕ ಸಂಭ್ರಮಿಸಿದ್ರು. ಈ ವೇಳೆ ಮಾತನಾಡಿದ ಕಾಂಗ್ರೆಸ್ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷ ನಂದಕುಮಾರ್, ಕಾರ್ಮಿಕ ಇಲಾಖೆಯಲ್ಲಿ ಆಗ್ತಾ ಇರುವಂತಹ ಲೋಪಗಳನ್ನ ಪರಿಹರಿಸುವ ನಿಟ್ಟಿನಲ್ಲಿ ಎಲ್ಲರನ್ನೂ ಅಭಿಪ್ರಾಯ ಪಡೆದು ಸೂಕ್ತ ಪರಿಹಾರ ಕಂಡುಕೊಳ್ಳುವ ಪ್ರಯತ್ನ ಮಾಡ್ತೀನಿ ಎಂದರು. ಬಾಲ ಕಾರ್ಮಿಕ ಪದ್ಧತಿಯನ್ನ ತೊಡೆದು ಹಾಕುವ ನಿಟ್ಟಿನಲ್ಲಿ ಇಂದಿನ ಮಕ್ಕಳಿಗೆ ಶಿಕ್ಷಣ ಕೊಡಿಸುವಲ್ಲಿ ಯಶಸ್ವಿಯಾದಂತ ಕೆಲಸ ಕಾರ್ಯಗಳನ್ನ ಮಾಡೋಕೆ ಅನುಭವ ನಾಯಕರು ಮತ್ತು ವ್ಯಕ್ತಿಗಳ ಮಾರ್ಗದರ್ಶನವನ್ನ ಪಡೆದು ನನ್ನ ಕೆಲಸವನ್ನ ಪರಿಪಕ್ವತೆಯಿಂದ ಮಾಡ್ತೀನಿ ಅಂತ ತಿಳಿಸಿದ್ರು.
ನಿಮ್ಮ ಪಕ್ಷದ ಮುಖಂಡರು ಅದ್ದೂರಿಯಾಗಿ ಸ್ವಾಗತವನ್ನ ಕೋರಿದ್ದಾರೆ.
ಹೌದು ಹೌದು, ಬಹಳ ಸಂತೋಷ ಇದೆ ಸರ್, ಬಹಳ ಸಂತೋಷ ಇದೆ.
ಫಸ್ಟ್ ಆಫ್ ಯಾವ ರೀತಿ ಫೀಲ್ ಆಗುತ್ತೆ ಅಂತ?
ನಮ್ಮ ಮುಖಂಡರಾಗಿರುವಂಥವ್ರು, ಲೀಡರ್ ಆಗಿರುವಂಥವ್ರು ಸದಾಕಾಲ ಮುಂಚೆಯಿಂದ ನನಗೆ ಹೆಂಗೆ ಸಪೋರ್ಟ್ ಮಾಡ್ಕೊಂಡ್ ಬರ್ತಾ ಇದ್ರು, ಹೆಂಗೆ ಬೆಂಬಲ ತೋರಿಸ್ತಾ ಇದ್ರು, ಇವತ್ತು ಅದೇ ತೋರಿಸಿದ್ದಾರೆ. ಇವತ್ತು ಈ ಮಟ್ಟಕ್ಕೆ ಬಂದಿರೋದು ಇಲ್ಲಿರುವಂತ ಮುಖಂಡರು ಹಾಕಿರುವಂತ ಭಿಕ್ಷೆ ಅಂತ ನಾನು ಭಾವಿಸ್ತೀನಿ ಸರ್.
ಈಗ ಇಂಟೆಕ್ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷರಾಗಿದೆ, ನಿಮ್ಮ ಮುಂದಿರುವ ಸವಾಲುಗಳೇನು?
ಹೌದು. ಹ್ಮ್
ಪಕ್ಷವನ್ನ ಸಂಘಟನೆ ಮಾಡೋದಕ್ಕೆ ಯಾವ ರೀತಿ ಒಂದು ಕಾಯವಾಚ ಮನಸ್ಸ ಪ್ರಯತ್ನ ಪಡ್ತೀರಿ?
ಸರ್, ಇಡೀ ಕರ್ನಾಟಕದಲ್ಲಿ ತಾಲೂಕ್ ತಾಲೂಕಲ್ಲಿ ಊರು ಊರಲ್ಲಿ ಪ್ರತಿ ಒಂದು ಏರಿಯಾಲ್ಲೂ ನಮ್ಮ ಇಂಟೆಕ್ ಆಗಿರುವಂತ ಯೂನಿಯನ್ ಕಾಂಗ್ರೆಸ್ ಅವ್ರನ್ನ ಲೀಡರ್ನ ನಾವು ಸೃಷ್ಟಿ ಮಾಡ್ತೀವಿ ಸರ್. ಸದಾಕಾಲ ಕಾಂಗ್ರೆಸ್ಗೆ ಬೆಂಬಲವಾಗಿ ನಾವಿರ್ತೀವಿ ಸರ್. ಬಹಳ ಕಾರ್ಮಿಕರದು ಇದೆ ಅಲ್ವಾ, ಆಕ್ಟ್ ನೈನ್ಟೀನ್ ಏಯ್ಟಿ ಸಿಕ್ಸ್, ಅದ್ರ ಮುಖಾಂತರವಾಗಿ ನಾನು ಎಲ್ಲ ನಮ್ಮ ಓನರ್ಸ್ಗಾಗಿರ್ಲಿ, ಫ್ಯಾಕ್ಟ್ರಿ ಓನರ್ಸ್ಗಾಗಿರ್ಲಿ, ಪ್ರತಿಯೊಬ್ಬರಿಗಾಗಿರ್ಲಿ ಇಲ್ಲಿಂದನೇ ವಿನಂತಿ ಮಾಡ್ಕೊತೀನಿ, ದಯವಿಟ್ಟು ಯಾವುದೇ ಕಾರಣಕ್ಕೆ ಮಕ್ಕಳನ್ನ ಮಾತ್ರ ನೀವು ಕೆಲ್ಸಕ್ಕೆ ತೊಗೊಂಬಾರ್ದು ಸರ್. ಅದನ್ನ ಮಾತ್ರ ನಾವು ಫಸ್ಟ್ ಆಗಿ ನಂಬರ್ ಒನ್ ಆಗಿ ಅದನ್ನ ನಾವು ಖಂಡಿಸ್ತೀವಿ ಸರ್.
ಕಾಂಗ್ರೆಸ್ ಹಿರಿಯ ನಾಯಕರಾದ ಮಂಡಿಕಲ್ ಕುಪೇಂದ್ರ ಮಾತನಾಡಿ, ಕೆಪಿಸಿಸಿಯಿಂದ ನಂದಕುಮಾರ್ ಅವರಿಗೆ ಅಧಿಕಾರ ಸಿಕ್ಕಿರೋದು ಸ್ವಾಗತಾರ್ಹ ಅಂದ್ರು.
ಕಾಂಗ್ರೆಸ್ ಅಲ್ಲಿ ಇಂಥ ಯುವ ನಾಯಕರು ಕೊಟ್ರೆ ಬೆನ್ನೆಲುಬಾಗಿ ಕಾಂಗ್ರೆಸ್ ಅಲ್ಲಿ ನಿಂತಿರ್ತಾರೆ, ಪ್ರತಿಯೊಬ್ಬರಿಗೂ ನ್ಯಾಯ ಕೊಡ್ತಾರೆ. ಇವತ್ತು ನಮ್ಮ ನಂದ ಅವ್ರಿಗೆ ಒಬ್ಬ ಇಂಟೆಕ್ ಅಧ್ಯಕ್ಷರು ಅಂದ್ರೆ ಇಂಥ ಚಿಕ್ಕ ವಯಸ್ಸಲ್ಲಿ, ಕಿರಿಯ ವಯಸ್ಸಲ್ಲಿ ಅಂಥ ದೊಡ್ಡ ಪದವಿ ಸಿಕ್ಕಿದೆ ಅಂದ್ರೆ ಆ ಪದವಿಯನ್ನು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಎಲ್ಲ ಮುಖಂಡರು, ಕಾರ್ಯಕರ್ತರನ್ನು, ಮತ್ತೆ ಕಾರ್ಖಾನಕ್ಕೆ ಕಾರ್ಖಾನೆ ಓನರ್ಗಳನ್ನ, ಮತ್ತೆ ಆ ಕಾರ್ಖಾನೆಯಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರನ್ನ, ಕೂಲಿ ಕಾರ್ಮಿಕರನ್ನ ಪ್ರತಿಯೊಬ್ಬರನ್ನು ಹೊಂದಾಣಿಕೆ ಮಾಡಿಕೊಂಡು ಹೋಗಲಾಡಿಸ್ಕೊಂಡು ನಿಮ್ಮ ಮುಂದೆ ನಡೀರಿ.
ಪರ್ಲ್ ಸಂಸ್ಥೆಯ ನಿರ್ದೇಶಕರು ಮತ್ತು ವರ್ಣ ಸೇವಾ ಟ್ರಸ್ಟಿನ ಅಧ್ಯಕ್ಷರು ಜಿ ಉಮೇಶ್ ಮಾತನಾಡಿ, ಕಿರಿ ವಯಸ್ಸಿನಲ್ಲಿ ಇಂಥ ಅವಕಾಶ ಪಡೆದುಕೊಂಡಿರೋದಕ್ಕೆ ನಿಮ್ಮ ಪ್ರಾಮಾಣಿಕ ಸೇವೆ ಕಾರಣ. ಪಕ್ಷದ ನಂಬಿಕೆಗೆ ಬದ್ಧರಾಗಿ ಉತ್ತಮ ಸೇವೆ ಸಲ್ಲಿಸಿ ಅಂತ ಸಲಹೆ ನೀಡಿದ್ರು.
ಇಂದು ರಾಜ್ಯಾಧ್ಯಕ್ಷರಾಗಿ ಇಂಟೆಕ್ಗೆ ನಂದಾ ಸರ್ ಅವರು ಆಯ್ಕೆ ಆಗಿರೋದು ನಮ್ಮೆಲ್ಲರಿಗೂ ಹರ್ಷ ತಂದಿದೆ. ನಂದಾ ಸರ್ ಅಂತಂದರೆ ನನಗೆ ಗೊತ್ತಿರೋಂಗೆ ಬಹಳ ಪ್ರಾಮಾಣಿಕರು, ಆಮೇಲೆ ಸ್ನೇಹದಲ್ಲಿ ಬಹಳ ಎತ್ತಿದ ಕೈ. ಅವರ ಪಕ್ಷ ನಿಷ್ಠೆಯನ್ನು ನೋಡಿ, ಅವರ ಸೇವೆಯನ್ನು ಗುರುತಿಸಿ ಕಾಂಗ್ರೆಸ್ನ ಹೈಕಮಾಂಡ್ ಇಂದು ಅವರಿಗೆ ಬಹಳ ಜವಾಬ್ದಾರಿಯುತವಾದಂತಹ ಕರ್ನಾಟಕದ ಇಂಟೆಕ್ನ ರಾಜ್ಯಾಧ್ಯಕ್ಷ ಸ್ಥಾನ ನೀಡಿದೆ. ಈ ಸ್ಥಾನ ಅವ್ರಿಗೇನು ಒಲಿದಿದೆ, ಸ್ಥಾನ ಸಿಗೋದು ಎಲ್ರಿಗೂ ಭಾಳ ಸುಲಭ ಅನಿಸುತ್ತೆ. ಆದರೆ ಆ ಜವಾಬ್ದಾರಿಯನ್ನು ಏನು ನಿರ್ವಹಿಸುವಂಥ ಶಕ್ತಿ ಭಗವಂತ ಅವ್ರಿಗೆ ಕರುಣಿಸ್ಲಿ. ಅವರ ಪ್ರಾಮಾಣಿಕತೆ ಇಷ್ಟು ದಿವಸ ಏನಿತ್ತು ಅದು ಇನ್ನು ಮೇಲೆ ಇಂಟೆಕ್ ಸೇವೆಯಲ್ಲಿ ಲೀನವಾಗಲಿ.
ಆ, ಇವತ್ತೇನು ನಂದಾರವರಿಗೆ ಸಿಕ್ಕಿರುವಂಥ ಪೋಸ್ಟಿಂಗ್ ವಿಷಯ ಪರವಾಗಿ ನಾವು ಬಂದಿದ್ದೀವಿ, ವಿಶ್ ಮಾಡೋದಕ್ಕೆ ಪರವಾ ಬಂದಿದ್ದೀವಿ. ನಮ್ಮ ಸಂಘದ ಗೌರವ ಅಧ್ಯಕ್ಷ ಪರವಾಗಿ ಮತ್ತು ಎಲ್ಲ ಪದಾಧಿಕಾರಿಗಳ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅವ್ರಿಗೆ ಏನು ಹೇಳಿದ್ರು, ಈಗ ಬಾಲ ಕಾರ್ಮಿಕರ ಆ, ಇದನ್ನೆಲ್ಲನೂ ನಾನು ನಿರ್ಮೂಲನೆ ಮಾಡಬೇಕು, ಅದ್ರ ಪರವಾಗಿ ನಾನು ನಿಲ್ತೀನಿ ಅಂತ ಹೇಳಿದ್ದಾರೆ. ಆ ಮಾತು ಮೇಲೆ ನಿಲ್ಲಿ ಮತ್ತೆ ಅದ್ರ ಪ- ಅದರ ಪರವಾಗಿ ಕೆಲಸ ಮಾಡಲಿ, ಮತ್ತೆ ನಾವೆಲ್ಲರೂ ಜೊತೆಲಿ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ವೇಳೆ ಕಾಂಗ್ರೆಸ್ಸಿನ ಹಿರಿಯ ಮುಖಂಡರಾದ ಡ್ಯಾನ್ಸ್ ಶ್ರೀನಿವಾಸ್, ಆರ್ಯ ಅಧ್ಯಕ್ಷರು, ಪರ್ಲ್ ಫೌಂಡೇಶನ್ನ doctor Rajneesh, Roopakumar, Dinesh S Gowda, Lakshmipathi, Manjunath, mould Venkatesh, Ramachandrappa, G T Manjunath, Nagesh Gowda ಹಾಗೂ ಅಪಾರ ಸಂಖ್ಯೆಯ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಂದ ಅಂದರೆ ಒಂದು ಆನಂದ, ಸಂತೋಷ. ಯಾಕಂದರೆ ಆ ಮನುಷ್ಯ ಒಬ್ಬ ಹುಡುಗನಾಗಿದ್ದರೂ ಸಹ ಹಿಂದೆ ಏನು ವಿಧಾನಸಭಾ ಕ್ಷೇತ್ರದಲ್ಲಿ ತನ್ನ ಕಾರ್ಯವೈಖರಿಯನ್ನು ಸದಾಕಾಲ ನಮ್ಮ ಜೊತೆಯಲ್ಲಿದ್ದು ಒಗ್ಗೂಡಿಕೊಂಡು ಪ್ರದೀಪ್ ಈಶ್ವರ್ ಅವರ ಬೆನ್ನೆಲುಬಾಗಿ ಕಾರ್ಯನಿರ್ವಹಿಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಹಾಗೂ ಪಕ್ಷ ಗುರುತಿಸಿ ಆತನಿಗೆ ಒಂದು ಸ್ಥಾನಮಾನ ನೀಡಿದೆ. ಮೊದಲನೇದಾಗಿ ಆತ ಒಂದು ಈಗ ಈಗ ಹೇಳಿದ ಮಾತೇ ಒಂದು ಖುಷಿ ಆಯಿತು. ಬಾಲ ಕಾರ್ಮಿಕರ ಬಗ್ಗೆ ನಾನು ಪ್ರಾಮಾಣಿಕವಾಗಿ ಅವರ ಹಿಂದೆ ಇರ್ತೇನೆ, ಯಾವುದೇ ರೀತಿಯಲ್ಲಿ ಅವರಿಗೆ ತೊಂದರೆ ಆಗದಿರ ನಾನು ನೋಡ್ಕೊತೇನೆ ಅಂದ್ಬಿಟ್ಟು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಆಕ್ಟಿವ್ ಆಕ್ಟ್ ಏನು ಬಂತು ಅದರ ಪರವಾಗಿ ನಾನು ಇರ್ತೇನೆ ಅಂದ್ಬಿಟ್ಟು ಆತ ಹೇಳಿದರು. ಹಾಗೆ ಈಗ ನಮ್ಮ ಕಾರ್ಮಿಕ ಸಚಿವರಾದಂಥ ಏನು ನಮ್ಮ ಸಂತೋಷ್ ಲಾಡ್ ಅವರ ಜೊತೆಗೂಡಿ ಕಾರ್ಯವನ್ನು ರೂಪಿಸ್ತಾರೆ. ಈಗ ಈಗಾಗಲೇ ಏನು ಹಿಂದಿನ ಸರ್ಕಾರ ಸುಮಾರು ಇಪ್ಪತ್ತು ಲಕ್ಷ ಕಾರ್ಮಿಕರಿದ್ದರು. ನಾಲ್ಕು ತಿಂಗಳು ಹಿಂದೆನೇ ಸರ್ಕಾರ ಇನ್ನೇನು ನಾಲ್ಕು ತಿಂಗಳಿಗೆ ಎಲೆಕ್ಷನ್ ಬರ್ತದೆ ಅಂದಾಗ ಮಾನ್ಯ ಸಚಿವರು ಏನು ಮಾಡಿದ್ರು ಅಂದರೆ ಮುಕ್ತವಾಗಿ ಆಹ್ವಾನವನ್ನು ನೀಡಿಬಿಟ್ರು, ಏನು ಅದು ಇದು ಲೇಬರ್ ಕಾರ್ಡ್ ಮಾಡಿಸ್ಬೋದು ಅಂತ. ಆಗ ಸಾರ್ವಜನಿಕರೆಲ್ಲ ಅರ್ಜಿ ಹಾಕ್ಕೊಂಬಿಟ್ರು. ಸುಮಾರು ಇಪ್ಪತ್ತು ಲಕ್ಷ ಜನ ಲೇಬರ್ ಕಾರ್ಡ್ ಮಾಡಿಸ್ಬಿಟ್ರು. ಮಾಡಿಸಿದಾಗ ಅದು ನಲವತ್ತಾರು ಲಕ್ಷ ಲೇಬರ್ ಕಾರ್ಡಾಗಿ ಪರಿವರ್ತನೆ ಆಯಿತು.
ಕಾಂಗ್ರೆಸ್ ಪಕ್ಷದಲ್ಲಿ ಉನ್ನತವಾದಂತಹ ಸ್ಥಾನಮಾನ ಕೊಡೋದ್ರಲ್ಲಿ ಎರಡನೇ ಮಾತಿಲ್ಲ ಅನ್ನೋದಕ್ಕೆ ಮೊಗದಂತಹ ನಿದರ್ಶನ ಈಗ ರಾಜ್ಯಾಧ್ಯಕ್ಷರಾದಂತಹ ನಂದ ಅವರು. ಕಾರ್ಮಿಕ ಇಲಾಖೆಯಲ್ಲಿ ಏನಾದರೆ ಒಡದುಡುಕುಗಳು ನಡೀತಾ ಇದೆ, ಅಕ್ರಮಗಳು ನಡೀತಾ ಇದೆ, ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಕಾರ್ಮಿಕರ ಸಲುವಾಗಿ ಅವರಿಗೋಸ್ಕರ ತನು ಮನ ಧನವನ್ನು ಅರ್ಪಿ ಅರ್ಪಿಸಿ ಅವರ ಕ್ಷೇಮಾಭಿವೃದ್ಧಿಗೆ ನಾವು ಒಟ್ಟಿಗೆ ಶ್ರಮಿಸಿ ಅವರ ಕಲ್ಯಾಣಕ್ಕೋಸ್ಕರ ನಾವು ದುಡಿತೀವಿ ಅಂತ ಅಂದ್ಬಿಟ್ಟು ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.